ನಮಸ್ಕಾರ ಸ್ನೇಹಿತರೆ, ಗಂಭೀರ್ ರೊಚ್ಚಿಗೆದ್ದು ಮಾಡಿದರು ನೋಡಿ, ಹೊಸ ಪ್ಲೇಯಿಂಗ್ 11 ತಂಡಕ್ಕೆ ಎಂಟ್ರಿ ಕೊಟ್ಟರು ಸಿಕ್ಸರ್ ಕಿಂಗ್. ಇನ್ನು ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವೆ ಇತ್ತೀಚೆಗೆ ಏಕದಿನ ಸರಣಿ ಮುಕ್ತಾಯವಾಗಿದ್ದು, ಈ ಒಂದು ಸರಣಿಯನ್ನ ಭಾರತ ತಂಡ ದಕ್ಷಿಣ ಆಫ್ರಿಕಾ ವಿರುದ್ಧ 2-1ರ ಅಂತರದಲ್ಲಿ ಗೆದ್ದು ಬೀಗಿದೆ. ಹೀಗಾಗಿ ಟಿ20ಗೆ ಬಲಿಷ್ಠ ತಂಡವನ್ನು ಕಟ್ಟಿದ ಭಾರತ ತಂಡದ ಪ್ಲೇಯಿಂಗ್ 11 ಯಾವ ಥರ ಇರಲಿದೆ, ಹಾಗಾದರೆ ಹೆಡ್ ಟು ಹೆಡ್ ಯಾರಿಗೆ ಹೆಚ್ಚು ಲಾಭ, ಬಟ್ ಈ ಒಂದು pitch report ಹೇಗಿದೆ ಅಂತ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಟೀಮ್ ಇಂಡಿಯಾ T20 world cup ದೃಷ್ಟಿಕೋನದಿಂದ ಈ ಒಂದು ಬಲಿಷ್ಠ ಪ್ಲೇಯಿಂಗ್ 11 ಅನ್ನು ಇಂದು ಕಣಕ್ಕಿಳಿಸುವ ಸಾಧ್ಯತೆ ಇದೆ. ಅಂದರೆ ಇಂದು ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವೆ ಕಟಕ್ನ ಬಾರಾಬತಿ ಮೈದಾನದಲ್ಲಿ ಆರಂಭವಾಗಲಿದ್ದು, ಈ ಒಂದು ಪಂದ್ಯದ pitch report ಕಡೆ ನೋಡ್ತಾ ಬರುವುದಾದರೆ, ಮೊದಲಿಗೆ ಈ ಒಂದು ಬಾರಾಬತಿ ಕ್ರಿಕೆಟ್ ಮೈದಾನ ಮೊಟ್ಟ ಮೊದಲ ಬಾರಿಗೆ ಇತಿಹಾಸದಲ್ಲಿ ರೆಡ್ ಸಾಯಿಲ್ ಪಿಚ್ ಅನ್ನ ಕೊಡ್ತಾ ಇದ್ದಾರೆ. ಈ ಒಂದು ಪಿಚ್ ಈಗ ಕಂಡೀಷನ್ ಹೇಗಿದೆ ಅಂತ ಕೇಳ್ತಾ ಹೋದ್ರೆ, ಇದು ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ಆಗಿರೋದ್ರಿಂದ ಇಲ್ಲಿ ಹೈ ಸ್ಕೋರ್ ಗೇಮ್ ಅನ್ನು ಕೂಡ ನಾವು ನೋಡಬಹುದು. ಅದೇ ತರ ಈ ಒಂದು ಪಿಚ್ ನಲ್ಲಿ ಒಂದು ಬೌನ್ಸ್ ಕೂಡ ಇರ್ತಾ ಇದೆ. ಇನ್ನು ಸ್ವಲ್ಪ ತೇವಾಂಶ ಉಳ್ಳ ಪಿಚ್ ಇದಾಗಿದ್ದು, ಇಲ್ಲಿ ಟಾಸ್ ಗೆದ್ದ ತಂಡ ಮೊದಲಿಗೆ ಫೀಲ್ಡಿಂಗ್ ಮಾಡುವ ನಿರ್ಧಾರವನ್ನು ಕೂಡ ಮಾಡ್ತಾರೆ. ಆಲ್ಮೋಸ್ಟ್ ಈ ಒಂದು ಪಿಚ್ ನಲ್ಲಿ ಅಂದರೆ ಕಟಕ್ನಲ್ಲಿ ಈಗ ಚೇಸಿಂಗ್ ಮಾಡಲು ತಂಡಗಳು ಕೂಡ ಸೆಣಸಾಡಲಿವೆ. ಬಟ್ ಇದು ಏನಪ್ಪಾ ಅಂದ್ರೆ ಬಾರಾಬತಿ ಸ್ಟೇಡಿಯಂನ pitch report ಕಡೆ ಆಯಿತು ಅಂದ್ರೆ, ಇಲ್ಲಿ ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ head to head record T20 ಇಲ್ಲಿ ನೋಡ್ತಾ ಬರುವುದಾದರೆ, ಈ ಎರಡೂ ತಂಡಗಳು ಟಿ20ಯಲ್ಲಿ ಒಟ್ಟಾರೆಯಾಗಿ 31 ಪಂದ್ಯ ಆಡಿದ್ದು, ಅದರಲ್ಲಿ 18 ಬಾರಿ ಭಾರತ ಗೆದ್ದರೆ 12 ಬಾರಿ ದಕ್ಷಿಣ ಆಫ್ರಿಕಾ ಗೆದ್ದಿದೆ. ಇನ್ನು 12 ಭಾರತ ಸೋತ್ರೆ 18 ಪಂದ್ಯವನ್ನ ದಕ್ಷಿಣ ಆಫ್ರಿಕಾ ಸೋತಿದೆ. ಇನ್ನು ಒಂದು ಪಂದ್ಯ ಯಾವುದೇ ರಿಸಲ್ಟ್ ಅನ್ನ ಇಲ್ಲಿ ಕಂಡಿಲ್ಲ. ಇನ್ನು 5 ಪಂದ್ಯ ನಮ್ಮ ಭಾರತ ತಂಡ ಹೋಮ್ ಮ್ಯಾಚ್ ಗೆದ್ರೆ 4 ಆಫ್ರಿಕಾ ಗೆದ್ದಿದೆ. ಇನ್ನು ಅವೇಯಲ್ಲಿ ಕೂಡ ಭಾರತ 9 ಪಂದ್ಯ ಗೆದ್ದು ಸೌತ್ ಆಫ್ರಿಕಾ 6 ಗೆದ್ರೆ, ಎರಡೂ ತಂಡಗಳ ಇತಿಹಾಸವನ್ನ ಟಿ20ಯಲ್ಲಿ ನಾವು ತೆಗೆದುಕೊಂಡಾಗ ಭಾರತವೇ ದಕ್ಷಿಣ ಆಫ್ರಿಕಾ ವಿರುದ್ಧ ಮೇಲುಗೈ ಸಾಧಿಸಿದೆ. ಬಟ್ ಇಲ್ಲಿ ಯಾವುದೇ ದಾಖಲೆಗಳು ಕೂಡ ಮುಖ್ಯ ಆಗೋದಿಲ್ಲ. ಯಾಕಂದರೆ ಈಗಾಗಲೇ ಈ ಹಿಂದೆ T20 world ಕಪ್ನ ರನ್ನರ್ ಅಪ್ ದಕ್ಷಿಣ ಆಫ್ರಿಕಾ ಆಗಿರುವುದರಿಂದ ಬಲಿಷ್ಠ ತಂಡವನ್ನೇ ಕಟ್ಟಿ ಬರ್ತಾ ಇದೆ. ಬಟ್ ಇಲ್ಲಿ ಭಾರತ ಈ ಒಂದು ಹೆಡ್ ಟು ಹೆಡ್ ರೆಕಾರ್ಡ್ನಲ್ಲಿ ಮೇಲುಗೈ ದಾಖಲಿಸಿದೆ. ಇನ್ನು ಇಂದು ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ T20 ಮೊದಲ ಪಂದ್ಯ ನಡೀತಾ ಇದ್ದು, ಹೀಗಾಗಿ ಇವತ್ತಿನ ಪಂದ್ಯಕ್ಕೆ ಭಾರತ playing 11 ಕಡೆ ನೋಡ್ತಾ ಬರುವುದಾದರೆ, ಸೂರ್ಯಕುಮಾರ್ ಯಾದವ್ ಅವರ ನಾಯಕತ್ವದಲ್ಲಿ ನಮ್ಮ ಟೀಮ್ ಇಂಡಿಯಾ ಕಣಕ್ಕೆ ಇಳಿಯಲಿದ್ದು, ಆರಂಭಿಕರಾಗಿ Abhishek sharma ಜೊತೆಗೆ ಶುಭ್ಮನ್ ಗಿಲ್ ಅವರು ಇನ್ನಿಂಗ್ಸ್ ಆರಂಭಿಸುವ ಸಾಧ್ಯತೆ ಇದೆ. ನಂಬರ್ 3ಯಲ್ಲಿ ನಾಯಕ ಸೂರ್ಯಕುಮಾರ್ ಯಾದವ್ ಇದ್ರೆ, number 4 Tilak Varma, number 5 wicket keeper cum batsman ಆಗಿ Sanju samson ಕಣಕ್ಕೆ ಇಳಿಯಲಿದ್ದು, ಅಂದರೆ ಜಿತೇಶ್ ಶರ್ಮಾ ಅವರ ಬದಲಿ ಆಟಗಾರನಾಗಿ Sanju samson ಆಡಿಸುವ ಸಾಧ್ಯತೆ ಇದೆ. ನಂಬರ್ 6 ಅಲ್ಲಿ ಶಿವಮ್ ದುಬೆ ಇದ್ರೆ ನಂಬರ್ 7 ಹಾರ್ದಿಕ್ ಪಾಂಡ್ಯ, ನಂಬರ್ 8 ಅಕ್ಷರ್ ಪಟೇಲ್ ಇರಲಿದ್ದು, ನಂಬರ್ 9 ವರುಣ್ ಚಕ್ರವರ್ತಿ, ನಂಬರ್ 10 ಅರ್ಷದೀಪ್, ನಂಬರ್ 11 ಅಲ್ಲಿ ಜಸ್ಪ್ರೀತ್ ಬುಮ್ರಾ ಇರಲಿದ್ದಾರೆ. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾದ ಒಂದು ಹೊಸ ಪ್ಲೇಯಿಂಗ್ 11 ಆಗಿದೆ. ಈ ಒಂದು ಹೊಸ ಪ್ಲೇಯಿಂಗ್ 11 ನಾವು ತಿಳಿಸಿಕೊಡುವ ಸಣ್ಣ ಪ್ರಯತ್ನ. ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.